ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆ. ನಾನು ಮೇಘನಾ ಲೋಕೇಶ್. ಕೃಷಿ ಬಳಕೆಗೆ ಯೋಜನೆಯೊಂದರ ಅನ್ವಯ ಹೆವಿ ಸಾಮರ್ಥ್ಯದ ವಿದ್ಯುತ್ ಸಂಪರ್ಕ ಕಾಮಗಾರಿ ಭಾಗಶಃ ಮುಗಿದಿದ್ದರೂ ಚಸ್ಕಾಮ್ ಅಧಿಕಾರಿಗಳು ಸಂಪರ್ಕ ಕಲ್ಪಿಸಲು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ತಾಲೂಕಿನ ಇಬ್ಬಡಿ ಗ್ರಾಮದ ಪ್ರಗತಿಪರ ರೈತರಾದ ಧರಣೇಶ್ ಅವರು ಆರೋಪಿಸಿದ್ದಾರೆ. ಆದರ್ಶ ಬದುಕಿನಲ್ಲಿ ಬಾಳುವುದರ ಜೊತೆಗೆ ಒಂದು ದೇಶ ಅಭಿವೃದ್ಧಿ ಹಾಗೂ ಬದಲಾವಣೆ ಆಗಬೇಕಾದರೆ ಉತ್ತಮ ಶಿಕ್ಷಣ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಸಿದ್ಧಗಂಗಾ ಮಠದ ಮಠಾಧೀಶರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ ತಮ್ಮ ಆಶೀರ್ವಚನದಲ್ಲಿ ನುಡಿದರು.
ಅಲ್ಲಿ ಹಾದು ಹೋಗ್ಬೇಕಾದ್ರೆ ನನ್ನ ಕೆರೆಗೆ ಮತ್ತೆ ಇನ್ನೊಬ್ರು ಕಾಫಿ ತೋಟದಲ್ಲಿ ಕಂಬಗಳನ್ನೆಲ್ಲ ನೆಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ಸ್ಥಗಿತ ಆಗಿದೆ ಅಂತ ಗೊತ್ತಿಲ್ಲ. ನಾನು 3 ಬಾರಿ ಅರ್ಜಿ ಕೊಟ್ಟಿದ್ದೇನೆ. ಆ ಅರ್ಜಿ ಇದುವರೆಗೂ
ಅವರು ಇಂದು ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಇಬ್ಬಡಿ ಗ್ರಾಮದಲ್ಲಿ ಸರ್ವೆ ನಂಬರ್ 53/2ರಲ್ಲಿ ಕಾಫಿ ತೋಟವಿದ್ದು, ನೀರಾಯಿಸಲು 20 HP ಸಾಮರ್ಥ್ಯದ ವಿದ್ಯುತ್ ಸಂಪರ್ಕ ಅವಶ್ಯವಿದ್ದು, 2019-20ರಲ್ಲಿ ಚಸ್ಕಾಂ ಇಲಾಖೆಗೆ ಅರ್ಜಿ ಸಲ್ಲಿಸಿದರ ಪರಿಣಾಮ ಇಲಾಖೆ ಪತ್ರದ ಸಂಖ್ಯೆ CESC EEE AEE AEB/Sakleshpur 2029-20 7699-99 ಪ್ರಕಾರ ರು 3,89,484 ಅಂದಾಜು ಮೊತ್ತದ 20 HP ವಿದ್ಯುತ್ ಸ್ಥಾವರಕ್ಕೆ ಸಂಪರ್ಕ ಕಲ್ಪಿಸಲು ಸರ್ಕಾರದಿಂದ ಮಂಜೂರಾತಿ ದೊರೆತಿದ್ದು, ಈ ಪ್ರಕಾರ ಪ್ರಾರಂಭಿಕ ಭದ್ರತಾ ಠೇವಣಿ, ಐಪಿ ಸ್ಥಾವರ ವಿದ್ಯುತ್ ಸಂಪರ್ಕ ಶುಲ್ಕ ಸೇರಿದಂತೆ ನಮ್ಮಿಂದ 26,950 ರೂಪಾಯಿಗಳನ್ನ ಕಟ್ಟಿಸಿಕೊಂಡಿದ್ದು, 10 ಕಂಬಗಳನ್ನ ನೆಡಲಾಗಿದ್ದು, 80 ಜಾಗ ಕಾಮಗಾರಿ ಮುಗಿದು 3 ವರ್ಷ ಕಳೆದರೂ ವಿದ್ಯುತ್ ಸಂಪರ್ಕ ನೀಡಲು ಸತಾಯಿಸುತ್ತಿದ್ದು, ಇಲಾಖೆ ಅಧಿಕಾರಿಗಳ ಬಳಿಗೆ ಅಲೆದು ಅಲೆದು ಸಾಕಾಗಿದ್ದು, ಇದರಿಂದ ಕೃಷಿ ಬೆಳೆಯಲ್ಲಿ ಇಳಿಮುಖವಾಗಿದ್ದು ಸಾಕಷ್ಟು ನಷ್ಟ ಉಂಟಾಗಿದೆ. ಈ ಬಗ್ಗೆ ಅಧಿಕಾರಿಗಳಿಗೆ ಮನವಿ ಮಾಡಿದರೆ ಉಡಾಫೆಯಿಂದ ವರ್ತಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಯೋಜನೆಯು ಕೊನೆ ಹಂತಕ್ಕೆ ಬಂದಿದ್ದು, 2 ತಿಂಗಳಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸದಿದ್ದಲ್ಲಿ ಹಣದ ಮೊತ್ತ ವಾಪಸ್ ಆಗಲಿದೆ. ಇದರಿಂದ ನನಗೆ ಅನ್ಯಾಯವಾಗಲಿದ್ದು, ಇದಕ್ಕೆ ಇಲಾಖೆ ಅಧಿಕಾರಿಗಳೇ ಹೊಣೆಯಾಗಿರುತ್ತಾರೆ. ಈ ಅನ್ಯಾಯದ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಬೇಕಾಗಿದೆ ಎಂದು ಅಸಹಾಯಕತೆ ವ್ಯಕ್ತಪಡಿಸಿದರು. ಹಾಗೂ ಸರ್ವೆ ನಂಬರ್ 64/1ರಲ್ಲಿ ನಮ್ಮ ಗೋದಾಮಿನ ಮೇಲೆ ಹೆವಿ ಸಂವಹನ ಪ್ರವರ್ತಿಸುವ ವಿದ್ಯುತ್ ತಂತಿಗಳು ಹೋಗಿದ್ದು, ಇದನ್ನ ಸ್ಥಳಾಂತರಿಸಲು 1 ವರ್ಷದ ಹಿಂದೆಯೇ ಅರ್ಜಿ ಸಲ್ಲಿಸಿದ್ರು. ಇದುವರೆಗೂ ಕ್ರಮ ಕೈಗೊಂಡಿರುವುದಿಲ್ಲ. ಇದರಿಂದ ಕೂಲಿ ಕಾರ್ಮಿಕರ ಪ್ರಾಣಕ್ಕೆ ಅಪಾಯವಿದೆ. ಯಾವುದೇ ಅವಘಡ ನಡೆದರೂ ಇದಕ್ಕೆ ವಿದ್ಯುತ್ ಇಲಾಖೆ ನೇರ ಹೊಣೆ ಎಂದರು.
ಕೇಳಕ್ ಹೋದಾಗ ನಿಮ್ಮ ದುಡ್ಡನ್ನ ವಾಪಸ್ ತಗೊಳ್ಳಿ, ಇದು ಟೈಮು ಆಗಿದೆ, ಹಿಂದೆ ಇದ್ದಂಥ ಅಧಿಕಾರಿಗಳ ಕೈಲಿ ನೀವು ಚರ್ಚೆ ಮಾಡಿ ಕೆಲಸ ಮಾಡಿಸ್ಕೋಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಾನು ಸುಮಾರು ಒಂದು 20-25 ಬಾರಿ ಕೆಬಿ ಆಫೀಸನ್ನ ತಿರುಗಿ ನನಗೆ ಸುಸ್ತಾಗಿದೆ. 3 ವರ್ಷಗಳಿಂದ ನನಗೆ ಲಕ್ಷಾಂತರ ರೂಪಾಯಿ ಲಾಸ್ ಆಗಿದೆ. ಯಾಕೆಂದ್ರೆ ಅವರು ನಾವು ಕರೆಂಟ್ ಈ ವರ್ಷ ಕೊಟ್ಟೆ ಕೊಡ್ತೀವಿ ಅಂದಾಗ ನಾನು ಲಕ್ಷಾಂತರ ರೂಪಾಯಿ ಪಂಪು IP ಸೆಟ್ಗಳನ್ನ ಸ್ಥಾವರ ತಂದಿಟ್ಟು ಶೆಡ್ ಎಲ್ಲ ನಿರ್ಮಾಣ ಮಾಡಿದ್ದೆ. ಇವತ್ತರೆಗೂ ನನಗೆ ಅಲ್ಲಿ ಯಾವಾಗ IP ಸೆಟ್ಟಿಗೆ ಕನೆಕ್ಷನ್ ಕೊಟ್ಟರೆ ತುಂಬಾ ಲಾಸ್ ಆಗಿದೆ. ಇನ್ನೊಂದು ವಿಚಾರ ಏನಂದ್ರೆ, ನಂದು ಆ ಕಾಫಿ ತೋಟದಲ್ಲಿ 7 HP current motor ಓಡ್ತಾ ಇದೆ, 10 HP current motor ಓಡ್ತಾ ಇದೆ. ಅದೇ ಕಂಬದಲ್ಲಿ ತರಬಾರ್ದಾಗಿತ್ತು ಅಂತ ಹೇಳಿದೆ, ಅದಕ್ಕೂ ಯಾಕೋ ಸ್ಪಂದಿಸ್ತಾ ಇಲ್ಲ. ಆದ್ರಿಂದ ಇಷ್ಟು ವಿಚಾರ ನಾನು ಪತ್ರಕರ್ತರ ಸಂಘದ ಮುಂಗಡೆ ತಂದಿಡ್ತಾ ಇದ್ದೀನಿ. ಎರಡನೇ ವಿಚಾರ, ಇದ್ದೇ ಗ್ರಾಮದಲ್ಲಿ ನಾನು ಒಂದು ಹೊಸದಾಗಿ ಬಿಲ್ಡಿಂಗ್ ಕಟ್ಟಿದೆ. ಬಿಲ್ಡಿಂಗ್ ಕಟ್ಟಿದಾಗ ನನ್ನ ಬಿಲ್ಡಿಂಗ್ ಮೇಲೆ ಮಾಮೂಲಿ ಏನು ಕರೆಂಟ್ ಪವರ್ ಲೈನ್ ಹೋಗಿತ್ತು. ನಾನು ಅದಕ್ಕೂ ಅರ್ಜಿ ಕೊಟ್ಟೆ. ಹೋದ ವರ್ಷ 22ನೇ ತಾರೀಕು 2ನೇ ತಿಂಗಳು 2023ನೇ ಇಸ್ವಿಲಿ, ಅದು ಸಹ ಈಗ ಬಂದಿಲ್ಲ. ನಾನು ಅದೇ 23ನೇ ಇಸ್ವಿ ಫೆಬ್ರವರಿ 15ನೇ ತಾರೀಕು ಮತ್ತೆ ಎರಡನೇ ಬಾರಿ ಕಂಪ್ಲೇಂಟ್ ಕೊಟ್ಟೆ. ಈಗ 24ನೇ ಇಸ್ವಿ ಜನವರಿ ತಿಂಗಳು 25ನೇ ತಾರೀಕಾದ್ರೂ ನಂಗೆ ಇವತ್ತವರೆಗೂ ಅದ್ರ ಬಗ್ಗೆ ಏನು ರಿಪೋರ್ಟ್ ಕೊಟ್ಟಿಲ್ಲ. ಕೇಳಿದ್ರೆ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳೋದ್ಬಿಟ್ರೆ ತುಂಬಾ ನನಗೆ ತೊಂದರೆ ಆಗ್ತಿದೆ. ಇನ್ನೊಂದೇನಂದ್ರೆ, ಕೆಬಿಡಿ ನಮಗೆ ಹೋದಾಗ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಟೈಮಿಗೆ ಸರಿಯಾಗಿ ಅವರು ಯಾವುದೇ ಅಧಿಕಾರಿಯವರಾಗಿರ್ಬೋದು, ಬೇರೆ ಥರ ಯಾವುದೇ ಸ್ಟಾಫು ಕೂತಿರಲ್ಲ. ನಾವು ಅಲ್ಲಿ ಹೋಗಿ ತುಂಬಾ ಹೊತ್ತು ಕಾಯ್ದು ನಮ್ಮ ಕೆಲಸ ಕಾರ್ಯಗತಗಳನ್ನ ಬಿಡುವು ಮಾಡ್ಕೊಂಡು ಕಾಯ್ತಾ ಇರಬೇಕಾಗುತ್ತೆ. ನಮಗೆ ಕರ್ನಾಟಕ ವಿದ್ಯುತ್ ಸರಬರಾಜು ಮಂಡಳಿ ಸಕಲೇಶ್ಪುರದಲ್ಲಿ ನನ್ನ ವೈಯಕ್ತಿಕವಾಗಿ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಸಕಲೇಶ್ಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ತಾವು ನೀವು ನನಗೆ ಇದ್ರ ಬಗ್ಗೆ ನ್ಯಾಯ ಕೊಡಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ.